Hi friends, welcome to my channel. Friends, ಇವತ್ತು ಜನವರಿ 1, ಹೊಸ ವರ್ಷ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮೆಲ್ರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನು ತಂದ್ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವರ್ಷದಲ್ಲಿ ಯಾರ್ಯಾರೆಲ್ಲ ಏನೇನು ಕನಸು ಕಟ್ಕೊಂಡಿದ್ದೀರಾ ಅದೆಲ್ಲದು ಕೂಡ ನೆರವೇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದ್ಸಲಿ ನಿಮ್ಮೆಲ್ರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಹಾಗೆ ನೀವು ಕೂಡ ನನಗೆ ಆಶೀರ್ವಾದಿಸ್ಬೇಕಾಗಿ ಕೇಳ್ಕೊಳ್ತೀನಿ. ಏನು ಅಂತಂದರೆ, ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಬೇಕು. ಈ ಹೊಸ ವರ್ಷದಲ್ಲಿ ನಾನು ಅಂದ್ಕೊಂಡಿರೋ ಅಂಥದ್ದು ಯೂಟ್ಯೂಬಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಜನವರಿ 12ಕ್ಕೆ ಒಂದು ವರ್ಷ ಆಯಿತು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿ. ಹಾಗಾಗಿ ಪ್ಲೀಸ್ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆ ದೇವರಲ್ಲೂ ನಾನು ಕೇಳ್ಕೊಳ್ಳೋದಷ್ಟೇ, ಈ ವರ್ಷ ನನಗೆ ಇದರಲ್ಲಿ ಏನಾದರೂ ಒಂದು ಸಕ್ಸಸ್ ನೀಡಲಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ನಿಮ್ಮೆಲ್ಲರೂ ಸಪೋರ್ಟ್ ಕೂಡ ನನಗೆ ಅಷ್ಟೇ ಮುಖ್ಯ. ದಯವಿಟ್ಟು ನನಗೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಏನಿಲ್ಲ, ಸಿಂಪಲ್ಲಾಗಿ ಬೆಳಗ್ಗೆ ತಿಂಡಿ ಟೊಮೊಟೊ ಬಾತ್ ಮಾಡಿದ್ದೆ, ತಿಂಡಿ ತಿಂದು ಆಮೇಲೆ ದಕ್ಷಿಣ ಅಂಗನವಾಡಿ ಕಳಿಸ್ಬಂದು ಆಮೇಲೆ ಸ್ವಲ್ಪ ಅವರೆಕಾಯಿ ಕುಯ್ಯೋದಿತ್ತು. ನಮ್ಮತ್ತೆ ಬೆಳಗ್ಗೆನೇ ಹೋಗಿದ್ದರು, ಅವ್ರು ಸ್ವಲ್ಪ ಕುಯ್ದು ಬಂದು ತಿಂಡಿ ತಿಂದು ಕೆಲ್ಸಕ್ಕೆ ಹೋದರು. ಇನ್ನೊಂದು ಸ್ವಲ್ಪ ಇತ್ತು. ಆಮೇಲೆ ನಾನು ಹೋಗಿ ಕುಯ್ಕೊಂಡು ಇವಾಗ ತಾನೇ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಬಟ್ಟೆ ತೊಳಿಬೇಕು, ತುಂಬ ಬಿಸಿಲಿದೆ ಆಚೆ. ಹಾಗಾಗಿ ಈಗ ಬಟ್ಟೆ ನೆನೆ ಹಾಕ್ಬಿಡ್ತೀನಿ, ಆಮೇಲೆ ತೊಳಿತೀನಿ ಸ್ವಲ್ಪ ನೆರಳು ಬಂದಾಗ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.